So welcome back to Vijay Vikyath digital media. ಇವಾಗ ಅಯೋಧ್ಯೆಯಲ್ಲಿ ಇರತಕ್ಕಂತಹ ರಾಮನ ಬಂಟ ಹನುಮಂತ. ಸೊ ಹನುಮಂತನ ಬಹಳ ಪವಿತ್ರವಾಗಿರ್ತಕ್ಕಂತಹ ಹನುಮಾನ್ ಗಡಿ ಅನ್ನುವಂತಹ ಟೆಂಪಲ್ಗೆ ಬಂದಿದ್ದೀವಿ. ಸೊ ಇಲ್ಲಿಗೆ ನಮ್ಮ ಎಂಟ್ರಿ ಹನುಮಾನ್ ಗಡಿಗೆ. ಸೊ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ಅಯೋಧ್ಯೆಯ ರಾಮ ಮಂದಿರಕ್ಕೆ ಬಂದಾಗ ಇಲ್ಲಿಗೆ ಬಂದೇ ಬರ್ತಾರೆ. ಸೊ ನಾವು ಕೂಡ ಬಂದಿದ್ದೀವಿ. ಬಹಳಷ್ಟು ಪವರ್ಫುಲ್ ಆಗಿರತಕ್ಕಂತಹ ಜಾಗ ಇದು. ಸೊ ಹೋಗಿ ಹನುಮನ ಆಶೀರ್ವಾದವನ್ನು ಪಡ್ಕೊಂಡು ಬರೋಣ. ಹೋಗೋಕೆ ಎರಡು ಕಡೆಗಳಲ್ಲಿ ಕೂಡ ಹೇಗೆ ಸ್ವೀಟ್ಸ್ಗಳಿದೆ, ಸ್ವೀಟ್ ಶಾಪ್ಗಳಿದೆ ಅಂತ ಹೇಳೋದನ್ನ ನೋಡ್ಬೋದು. ಸೊ ಎನಿವೆ, ಸಣ್ಣ ಒಂದು ಓಣಿಯ ಒಳಭಾಗದಲ್ಲಿ ನಾವೀಗ ಚಲಿಸಬೇಕು. ಅದು ಹನುಮನ ಗಡಿ, ಅಂದ್ರೆ ಹನುಮ ದೇವಸ್ಥಾನದ ಒಳಭಾಗಕ್ಕೆ. ಸೊ ಹೋಗುವ, ಬಂದಾಗ ಬನ್ನಿ. ಸೊ ಈ ಸಣ್ಣ ಸಣ್ಣ ಒಂದು ಓಣಿ ಇದೆ ನೋಡಿ. ಈ ಸಣ್ಣ ಓಣಿ ಒಳಗೆ ಹೋದಾಗ ಅಲ್ಲಿ ಸಿಗುತ್ತೆ ಹನುಮನ ಗುಡಿ ಹೇಗಿದೆ ವಿಶಾಲವಾಗಿ ಅಂತ ಹೇಳುವಂಥದ್ದನ್ನ ತೋರಿಸ್ತೇನೆ. ಯಾಕಂದ್ರೆ ನಾನು ಕೂಡ ಬರ್ತಿರೋದು ಫಸ್ಟ್ ಟೈಮ್, ಬಟ್ ಸ್ವಲ್ಪ ನಂಗೆ ಕಂಡಿತು ಅಲ್ಲಿ ವಿಶಾಲವಾಗಿರ್ತಕ್ಕಂತಹ ಒಂದು ದೊಡ್ಡ ಮೈದಾನ ತರನೇ ಇದೆ. ಸೊ ಬಹಳಷ್ಟು ಫೇಮಸ್ ಆಗಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಈ ಹನುಮ ಗಡಿ ಕೂಡ ಒಂದು. ಅದಕ್ಕಾಗಿ ಈಗ ಹನುಮ ಗಡಿಯನ್ನ ತೋರಿಸೋದಕ್ಕೆ ಬಂದಿದ್ದೇನೆ. ಸೊ ನೀವು ನೋಡಿ, ನಾನ್ ಸಹ ನೋಡಬೇಕು. ಹನುಮ ಗಡಿಯನ್ನು ಕೂಡ ಬಹಳಷ್ಟು ಫೇಮಸ್ ಆಗಿ, ಬಹಳ ಬ್ಯೂಟಿಫುಲ್ ಆಗಿ ಅದನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೊ ಹನುಮ ಗಡಿಗೆ ಸ್ವಾಗತ. ಇದು ಹನುಮ ಗಡಿಯ ಸುಂದರವಾಗಿರುವಂತಹ ನೋಟ ಇದು. ಸೊ ರಾಮ ಮಂದಿರಕ್ಕೆ ಬಂದಾಗ ಹನುಮ ಗಡಿಗೆ ಬರೋದನ್ನ ಮರಿಬೇಡಿ. ಸೊ ಬರಲೇಬೇಕು, because ಇದು ಹನುಮಗಡಿಯ ಅತ್ಯಂತ ಸುಂದರವಾಗಿರ್ತಕ್ಕಂತಹ ಜಾಗಕ್ಕೆ ನಮ್ಮ ಆಗಮನವಾಗಿದೆ. ಸೊ ಹನುಮಗಡಿ ಬಹಳ ಫೇಮಸ್ ಆಗಿರ್ತಕ್ಕಂಥ ಹನುಮಗಡಿಗೆ welcome. ಬನ್ನಿ ಹೋಗೋಣ. ಹನುಮಗಡಿಗೆ ಇಲ್ಲಿ ಬಂದಾಗ ಬರಲೇಬೇಕು, ಮತ್ತೆ ಬಹಳಷ್ಟು ಜಾಗರೂಕತೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ನಾನು ಕೂಡ ಕೇರ್ಫುಲ್ ಆಗಿರ್ತೇನೆ. ಸೊ ಹನುಮಗಡಿ. ಈ ಹನುಮಗಡಿ ಟೆಂಪಲ್ ಅನ್ನ ಸ್ವಲ್ಪ ತೋರಿಸುವಂತ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸೊ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಸೊ ಹನುಮಗಡಿಗೆ ಸ್ವಾಗತದೊಂದಿಗೆ ಈ ಸ್ಟೆಪ್ಗಳನ್ನ ಹತ್ತಿ ಹತ್ತಿ ಮೇಲಕ್ಕೆ ಹೋಗಬೇಕು ಹನುಮಗಡಿ. ಸೊ ಒಳಭಾಗಕ್ಕೆ ಹೋಗೋಣ. ಜಯಾಂಜನೇಯ ಅತಿ ಎತ್ತರದಲ್ಲಿದೆ ಮಾತ್ರ. ಈ ಹನುಮಾನ್ ಗಡಿ ಅಂತ ಹೇಳುವಂಥದ್ದು ಎತ್ತರದಲ್ಲಿ, ನಮ್ಮ ರಸ್ತೆಯಿಂದ ಸಾಕಷ್ಟು ಮೇಲ್ಭಾಗದಲ್ಲಿರ್ತಕ್ಕಂತಹ ಟೆಂಪಲ್ ಇದು. ಸೊ ಬಂದ್ವಿ ಒಳಗೆ. ಟೆಂಪಲ್ ಇದೆ.
ಹನುಮಾನ್ ಗರಿ. ಸೊ ಭಕ್ತಿಯಿಂದ ಕೈ ಮುಗಿದು ಮುಂದಕ್ಕೆ ಹೋಗೋಣ. ಜಯ ಆಂಜನೇಯ. ಸೊ ಹನುಮಾನ್ ಗರಿಯ ಒಳಭಾಗದ ಒಂದು ವಿಶೇಷತೆ ನೋಡಿ, ಅತಿ ಹೆಚ್ಚು ಭಕ್ತರಿದ್ದಾರೆ. ಇಲ್ಲ ವಿಶೇಷತೆ, ರಾಮ ಎಲ್ಲಿದ್ದಾರೋ ಅಲ್ಲಿ ಹನುಮಂತ ಇದ್ದೇ ಇರ್ತಾರೆ. ರಾಮನ ಬಂಟ ಹನುಮಂತ. ಸೊ ರಾಮ ಎಲ್ಲಿ ಬಂದು ಕುಳಿತುಕೊಳ್ತಾರೋ ಅಲ್ಲಿ ಬಂದು ಖಂಡಿತವಾಗ್ಲೂ ಹನುಮಂತ ಇದ್ದೇ ಇರ್ತಾರೆ. ಅದೇ ಒಂದು ವಿಶೇಷತೆ. ಹಾಗಾಗಿ ಪ್ರತಿಯೊಂದು ವಿಶೇಷತೆಗಳು ಕೂಡ ಬಹಳಷ್ಟಿದೆ, ಭಕ್ತಿ ಇದೆ. ಇಲ್ಲಿ ಬಂದ್ರೆ ಖಂಡಿತವಾಗ್ಲೂ ಒಳ್ಳೇದಾಗಿನೇ ಆಗ್ತದೆ. ಸೊ ಎಲ್ಲರೂ ಕೂಡ ನೋಡಿ. ಸೊ ಇನ್ನು ಕೆಳಭಾಗಕ್ಕೆ, ಸೊ ಒಂದ್ ಸೈಡಲ್ಲಿ ಇದೆಲ್ಲ ಡೆಮಾಲಿಷ್ ಮಾಡಿರ್ತಕ್ಕಂತಹದಂದ್ರೆ ಮತ್ತೆ ಮರುನಿರ್ಮಾಣದ ಹಂತದಲ್ಲಿ ಇದೆ ಇದೆಲ್ಲಾನು ಕೂಡ. ಅಲ್ಲ ಶರಣ, ಹೊಸದಾಗಿ ಮಾಡ್ತಾ ಇದ್ದಾರೆ. ಸೊ ಇದು ಹನುಮಾನ್ ಗರಿ. ತುಂಬಾ ಕೇರ್ಫುಲ್ ಆಗಿರ್ಬೇಕಾಗಿರುವಂತದ್ದು ಬರುವಂತ ಭಕ್ತಾಭಿಮಾನಿಗಳಿಗೆ ನಾವು ಕೂಡ ಕೊಡ್ತಕ್ಕಂಥ ಸೂಚನೆ ಇದು ಈ ಕಡೆಯಿಂದ. ಸೊ ಇಲ್ಲಿ ಇಳಿದು ನಮ್ಮ ಎಕ್ಸಿಟ್ ಅಲ್ಲ? ಎಸ್. ಸೊ ಹೇಗಾಯ್ತು ಹನುಮಗಡಿ? ಸೊ ಇಲ್ಲಿಗೆ ಈ ದಿನದ ದಿನ 2, ನಂಬರ್ 2, ಎರಡನೇ ದಿನದ ವಿಡಿಯೋವನ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಯ್ತು ನಾನು ಭಾವಿಸ್ಕೊಳ್ತೇನೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೂರನೇ ದಿನ ಕೂಡ ವಿಶೇಷವಾಗಿರ್ತಕ್ಕಂತಹ ಇಲ್ಲಿ ಉತ್ತರ ಪ್ರದೇಶದ ಅಂದ್ರೆ ಅಯೋಧ್ಯೆಯ ನಿಯರೆಸ್ಟ್ ಹಾಗೇನೆ UP ಇರ್ತಕ್ಕಂತಹ ಟೂರಿಸಂ ಪ್ಲೇಸ್ಗಳಿಗೆ ಹೋಗಿ ಭೇಟಿಯಾಗಿ ಖಂಡಿತವಾಗ್ಲೂ ನಾನು ನಿಮಗೆ ನನ್ನಿಂದಾಗುವಂತಹ ಪ್ರಯತ್ನದ ಮೂಲಕ ತೋರಿಸುವಂತ ಕೆಲಸವನ್ನ ಮಾಡ್ತೇನೆ. ಸೊ ಇದು ಅಯೋಧ್ಯೆಯಿಂದ, ಅಂದ್ರೆ ಅಯೋಧ್ಯೆ ಹನುಮಗಡಿಯಿಂದ. Bye, see next video. Thank you, thank you and all.